ರೀ, ಇವರೇನೆ ನನ್ನ ಫ್ರೆಂಡ್ ಶಶಿ, ಅವ್ರ ಯಜಮಾನರು ಸತೀಶ್.
ಹಲೋ ಸತೀಶ್.
ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ನೀವು ಬರ್ತೀರಾ ಅಂತ ನಿನ್ನೆಯಿಂದಾನೆ ನಮ್ಮ ಮನೇಲಿ ತಯಾರಿ. ನನ್ನ ಹೆಂಡತಿ ಬೆಳಗ್ಗೆಯಿಂದನೇ ಕಾಯ್ಕೊಂಡು ಕೂತಿದ್ಲು. ಎಷ್ಟೊತ್ತು ಬಂದ್ರು ಮೀರಾ?
ಅಯ್ಯೋ, ಅವ್ರು ಬಂದಾಗ 11:30 ಆಯಿತು. ನಿಮ್ಮ ಮೀಟಿಂಗ್ ಹಂಗೆ ಸ್ಟಾರ್ಟ್ ಆಗಿತ್ತು, ಅದಕ್ಕೆ ನಾನು ನಿಮ್ಮನ್ನು ಡಿಸ್ಟರ್ಬ್ ಮಾಡಲಿಲ್ಲ. ಪುಟ್ಟಿ, ಯಾರು ಗೊತ್ತಾಯ್ತಾ ಅವರು? ಇಲ್ಲ, ನಾನು ನಿನ್ನೆನೇ ಹೇಳಿರಲಿಲ್ವಾ ನನ್ನ ಫ್ರೆಂಡ್ ಬರ್ತಾರೆ ಅಂತ? ಅವ್ರ ಮನೆಯಲ್ಲೂ ನಿಂತಾರ ಒಂದು ಚಿಕ್ಕ ಪಾಪು ಐತೆ ಅಂತ ಹೇಳಿರಲಿಲ್ಲ? ಹಾಂ, ಪಾಪುನಾ? ಎಲ್ಲಿ ಪಾಪು? <laughs> ಪಾಪು ಇಲ್ಲ ಕಣವ, ಅವಳು ಪಾಪು ಏನಲ್ಲ, ಅವಳಿಗೂ 3 ವರ್ಷನೇಯ. ಮಲಿಕಂಡವಳೆ. ಮೀರಾ ಮಗಳು ತುಂಬ ಚೆನ್ನಾಗಿದ್ದಾಳೆ, ತುಂಬ ಚೆನ್ನಾಗೂ ಮಾತಾಡ್ತಾಳೆ.
ಅಂದಂಗೆ ಸತೀಶ್ ಅವರು, ಊರಲ್ಲಿ ಮಳೆ ಗಿಳೆ ಎಲ್ಲ ಚೆನ್ನಾಗಿದೆಯೋ?
ಮಳೆ ಅಂತ ಏನು ಬಂದಿಲ್ಲ ಅನ್ನಿ, ಸುಮಾರಾಗಿ ಆಗೈತೆ. ಎಲ್ಲ ಉತ್ತಿದ್ದು, ಈಗ ಮೊನ್ನೆ ಒಂದು ಎರಡು ಹನಿ ಬಂದಿತ್ತು, ಬಿತ್ತವ್ರೆ. ನೋಡಬೇಕು ಮುಂದಕ್ಕೆ ಚೆಂದಾಗಾದರೆ ಕೆಲಸ ನಮಗೆ.
ಕರೆಕ್ಟ್ ಕರೆಕ್ಟು, ನಿಮ್ಮ ಕೆಲಸ ನಿಲ್ಬಾರ್ದು. ನೀವು ಚೆನ್ನಾಗಿದ್ರೇನೆ ನಾವೆಲ್ಲ ಚೆನ್ನಾಗಿರೋದು.
ನೂರಕ್ಕೊಂದು ಮಾತು ಹೇಳಿದ್ರಿ. ಅಲ್ಲ ಶಶಿ, ಮಗು ಎಬ್ಬರ್ಸಿ ಊಟ ಮಾಡಿಸ್ಬೇಕಾಗಿತ್ತು, ಹಂಗೆ ಹಸ್ಕೊಂಡೆ ಮಲಗಿದಾಳೆ. ಇಲ್ಲ ಮೀರಾ, ಅವಳನ್ನ ಅರ್ಧ ನಿದ್ದೆ ಲೆಪ್ಸುರೆ ತುಂಬ ಚಂಡಿ ಮಾಡಿಬಿಡ್ತಾಳೆ. ಅದಕ್ಕೆ ಮಲಗುವಾಗ ಒಂಚೂರು ತಿಂಡಿ ತಿನ್ಸಿದ್ನಲ್ಲ, ಸರಿ ಹೋಗುತ್ತೆ. ಎದ್ಮೇಲೆ ಊಟ ಮಾಡಿಸ್ಬಿಡ್ತೀನಿ.
ಮತ್ತೆ ಶಶಿ, ನೀವು ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ. ನೀವೇ ನಮ್ಮ ಮನೆಗೆ ಬಂದಿಲ್ಲ, ಊರಿಗೆ ಬರ್ತೀರಿ, ನಿಮ್ಮ ಅತ್ತೆ ಮನೇಲಿ ಇದ್ಬಿಟ್ಟು ಬಂದ್ಬಿಡ್ತೀರಿ.
ನಂದೇನಿಲ್ಲ, ನಿನ್ನ ಫ್ರೆಂಡ್ ಹೇಳ್ದಂಗೆ ಅವಳೇ 2 ದಿವಸ ರಜೆ ತಗೊಂಡು ಬಂದಿರ್ತಾಳೆ. ನಾನು ನನ್ನ ಮಗಳು ರಜೆ ತಗೋತೀವಿ ಅಂದ್ರೂ ನಡೆಯುತ್ತೆ, ನಿನ್ನ ಫ್ರೆಂಡದೇ ಆಗಲ್ಲ.
ಅವಳು ಕಳ್ಳಿ ಬಿಡಿ, ನೆಪ ಕೊಡೋದ್ರಲ್ಲಿ ಬೆಂಗಳೂರಿಗೆ ಬಂದು ನಿಸೀಮೆ ಆಗ್ಬಿಟ್ಟವಳೆ. ನೆಕ್ಸ್ಟ್ ಟೈಮ್ ಹೇಳಿದ್ದೀನಿ, ಈಗ ನಾವು ನಿಮ್ಮ ಮನೆಗೆ ಬಂದಿದ್ದೀವಲ್ವೇ, ನೀವು ಅಷ್ಟೇ ಬಂದು ಇದ್ದು ಬರಬೇಕು. ನಿಮ್ಮ ಅತ್ತೆ ಮನೆಯಿಂದೇನು ಸ್ಯಾನೆ ದೂರ ಹೋಗಂಗಿಲ್ಲ.
ಅದಕ್ಕೇನಂತೆ, ನನಗೇನೋ ಹಳ್ಳಿ ವಾತಾವರಣ ಒಗ್ಗುತ್ತೆ. ನನ್ನ ಮಗಳು ಪರವಾಗಿಲ್ಲ, ನಿಮ್ಮ ಫ್ರೆಂಡೇ ಇರಲ್ಲ ಅಂತಾಳೆ, ಹಳ್ಳಿಲುಟ್ ಬೆಳೆದವಳು ಅವಳು.
ಹಾ ರೀ, ಸಾಕು ಸುಮ್ಮನೆ ಇರ್ರಿ. ನಾನೇನು ಹಳ್ಳಿ ವಾತಾವರಣ ಹೋಗಲ್ಲ ಅನ್ನ. ನಾನು ಉಪ್ಪೆಲ್ದಿರೋ ಊರಿಗೆ ನನಗೆ ಹೇಳಕ್ಕೆ ಬರಬೇಡಿ. ನಾನು ಕೆಲಸದ ಮೇಲೆ ಬರೋದಷ್ಟೇ, ಏನು ಹೋಗಲ್ಲ ಅಂತ ಬರಲ್ಲ. ನೋಡು ಶಶಿ ಹೆಂಗೆ ಹೇಳ್ತಾ ಇರೋದು. ಅಮ್ಮ ಊಟ ಸಾಕು, Tina is calling, I want to play. ಶುರುವಾಯ್ತು ಊಟ ಕುತ್ಕೊಂಡ್ರೆ. ಸರಿ ಎದ್ದು ಹೋಗು. ಇದೇನು ಪುಟ್ಟಿ, ಇನ್ನೂ ಪೂರ್ತಿ ತಿಂದೇ ಇಲ್ಲ, ತಿನ್ನವಾ, ಅನ್ನ ಬಿಡಬಾರ್ದಂಗೆ. ನನಗೆ ಸಾಕು ಅಂಕಲ್.
ರೀತು, ಎಷ್ಟು ಸತಿ ಹೇಳ್ಬೇಕು ನಿನಗೆ ಊಟ ಬಿಡಬೇಡ ಅಂತ? ಹೇಳಿದ ಮಾತೇ ಕೇಳಲ್ಲ. ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಎದ್ದು ಹೋಗು. ನಿನ್ನ ಫ್ರೆಂಡ್ ಎಲ್ಲೂ ಹೋಗಲ್ಲ. ಎಲ್ಲರಿಗೂ ಇವತ್ತು ಹಾಲಿಡೇ ಅಲ್ವಾ? ಸಂಜೆ ಅವ್ರಿಗೆ ಇನ್ನೇನು ಕೆಲಸ, ಆಟ ಆಡಿವ್ರಂತೆ. ಅಂದಂಗೆ ಏನೇನು ಬೆಳೆ ಹಾಕಿದ್ದೀರಿ ಸತೀಶ್ ಅವರೇ?
ಸರ್, ಈಗ ಸದ್ಯಕ್ಕೆ ಪೇರ್ಲೆ ಹಾಕಿದ್ದೀನಿ, ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀನಿ. ತೆಂಗಿನ ಮರ ಮುಂಚಿಂದಾನೇ ಇತ್ತು, ಅಡಿಕೆ ಸಸಿ ಹಾಕಿದ್ದೀವಿ, ಇನ್ನು ಫಲ ಕೊಡೋಕ್ಕೆ ಟೈಮ್ ಬೇಕು. ಇಲ್ಲೇ ಹಬ್ಬಿಸ್ಬೇಕು ಅಂತಿದ್ದೀನಿ. ಇನ್ನು ಹಣ್ಣು ತರಕಾರಿವ ಯಾವ ಥರ ಹಾಕೋದು ಬೆಳೆಯೋದು ಅಂತ ನೋಡಬೇಕು. ನನಗೂ ಈ ವ್ಯವಸಾಯ ಎಲ್ಲ ಹಳ್ಳಿಲಿದ್ರೂ ಅಷ್ಟು ಮಾಡಿಲ್ಲ. ಹಂಗಾಗಿ ಯಾವಾಗ ಯಾವ್ದು ಹಾಕಿದ್ರೆ ಒಳ್ಳೇದು ಅನ್ನೋದ ನೋಡಿಕೊಂಡು, ಅದರಲ್ಲಿ ಇವಾಗ ಮಳೆ ನೋಡಿ ಜೋಪಾನವಾಗಿ ನೋಡಿಕೊಂಡು ಯಾವಾಗ ಏನು ಅಂತ ಮಾಡಬೇಕು. ಯಾಕೆ ಸತೀಶ್ ಅವರೇ, ಬೋರ್ವೆಲ್ ಇಲ್ವಾ ನಿಮ್ಮದು?
ಐತೇನೆ, ಹಾಗಂತ ಬೋರ್ನೇ ನಂಬ್ಕೊಂಡು ಮಾಡೋಕ್ಕಾಗಿಲ್ಲ, ಮಳೆನೂ ಅಗತ್ಯ ಅಲ್ವೇ. ಬೋರು ಒಂದೊಂದು ಕಿತ ಕೈ ಕೊಟ್ಬಿಟ್ಟಾಗ ಕಷ್ಟ ಆಗೋಯ್ತದೆ. ಅದಕ್ಕೆ ಆದಷ್ಟು ಮಳೆ ಮೇಲೆ, ಇಲ್ಲದೆ ಇದ್ದಾಗ ಬೋರ್ ಮೇಲೆ ನಾವು ವಾಲದು.
ಒಳ್ಳೇದು ಒಳ್ಳೇದು. ನಮ್ಮ ಶೇರ್ಸಲ್ಲಿ ಹಂಗೇನೆ ನಾವು, ನಿಮ್ದೊಂಥರ ಸ್ಟ್ರಾಟಜಿ, ನಮ್ದೊಂಥರ ಸ್ಟ್ರಾಟಜಿ.
ಆಂಟಿ ಆಂಟಿ, ನಿಮ್ಮ ಮಗಳು ಸ್ಕೂಲಿಗೆ ಹೋಗ್ತಾಳಾ? ಇನ್ನೂ ಇಲ್ಲ ಕಣವ, ಸೇರಿಸ್ಬೇಕು. ಈಗ 3 ವರ್ಷ ಅಲ್ವೇ, ಈ ವರ್ಷ ಸೇರ್ಸೋಣ ಅಂತಿದ್ದೀವಿ. ನಿಮ್ಮ ಸಿಟಿಯವ್ರ ಥರ ನಾವು 2.5 ವರ್ಷಕ್ಕೆಲ್ಲ ಸ್ಕೂಲು ಸೇರಿಸಲ್ಲ, ಅಲ್ಲಿರೋದೇ ಶಿಶುವಾರದಿಂದ. ಅದಕ್ಕೆ 3 ವರ್ಷನಾರ ಬೇಕು. ಯಾಕೆ ಶಶಿ ಶಿಶುವಾರಕ್ಕೆ ಹಾಕ್ತೀಯಾ? ನೀನೇ ಹೇಳ್ಕೊಡ್ಬೋದಲ್ಲ, ನೀನೇ ಓದಿದ್ಯಾ. ಡೈರೆಕ್ಟಾಗಿ ಸ್ಕೂಲ್ಗೆ ಹಾಕ್ಬಿಡು. ಸ್ಕೂಲ್ ಇರಬೇಕಲ್ವಾ ಊರಲ್ಲೋ ಟೌನಲ್ಲೋ? ನಮ್ಮೂರಾಗೆ ಅದೇ ಅನ್ನಿ ಈ ಸ್ಕೂಲು. ಅದಕ್ಕೆ ನಿಮ್ಮ ಫ್ರೆಂಡ್ ಒಪ್ಪಕ್ಕಿಲ್ಲ. ನಮ್ಮದು 1ನೇ ಕ್ಲಾಸಿಂದ ಅದೇ ನಮ್ಮ ಸ್ಕೂಲು, ಆದರೆ ಸಂದಾಕಿಲ್ಲ ಅಂತ ಇದು ಮಾಡ್ತಾಳೆ. ನಾನು ಹೇಳೋರು ಕೇಳೋಕ್ಕಿಲ್ಲ. ಅದೆಂಥದ್ದು ಟೌನಾಗಿರೋ ಕಾನ್ವೆಂಟ್ಗೆ ಹಾಕು, ಕಾನ್ವೆಂಟ್ಗೆ ಹಾಕು, ಇಲ್ಲ ಸಿಟಿಗೆ ಹಾಕು ಅಂತಾಳೆ. ಸುಮ್ಕೆ ಯಾಕೆ ಹೇಳಿ ಅಷ್ಟು ಚಿಕ್ಕ ಮಗನ? ಇಲ್ಲ ಸತೀಶ್ ಅವರೇ, ಶಶಿ ಹೇಳೋದು ಕರೆಕ್ಟು. ಕಾನ್ವೆಂಟ್ಗೆ ಹಾಕ್ತಾರೆ ಮಕ್ಕಳಿಗೆ ಇಂಗ್ಲೀಷ್ ಎಲ್ಲ ಚೆನ್ನಾಗಿ ಬರುತ್ತೆ. ನಾಳೆ ದಿವಸ ಒಳ್ಳೆ ಕೆಲಸ ಎಲ್ಲ ಸಿಗೋಕ್ಕೂ ಕಾನ್ವೆಂಟೇ ಮುಖ್ಯ ಆಗುತ್ತೆ.
ಮೀರಾ, ಹಳ್ಳಿ ಸ್ಕೂಲಲ್ಲಿ ಓದಿರೋರೆಲ್ಲ ಇವಾಗೇನು ದೊಡ್ಡ ದೊಡ್ಡ ಮನುಷ್ಯರಾಗಿಲ್ವೇನೋ?
ನಾನು ಅವಾಗಿನ ವಿಷಯ ಮಾತಾಡಿಲ್ಲ, ಇವಾಗ ಕಾಂಪಿಟೇಷನ್ ಯುಗಕ್ಕೆ ಇಂಗ್ಲೀಷ್ ಮೀಡಿಯಮು ತುಂಬ ಮುಖ್ಯ ಅಂದೆ ಅಷ್ಟೇ ರೀ.
ಎಲ್ಲಿದ್ರೇನು ಕ್ವಾಲಿಟಿ ಎಜುಕೇಷನ್ ಮುಖ್ಯ ಅಷ್ಟೇ. ಅದು ಸಿಕ್ಕಿದ್ರೆ ಎಲ್ಲ ಒಳ್ಳೇದೇ. ಈಗ ಹಳ್ಳಿಗಳಲ್ಲಿ ನಮ್ಮ ಥರ ಲಕ್ಷಾಂತರ ರೂಪಾಯಿ ಕಟ್ಟಿ ಓದಿಸು ಅಂದರೆ ಹೆಂಗಾಗುತ್ತೆ ಹೇಳು?
ಅಯ್ಯೋ ಹಾಗೇನಿಲ್ಲ, ದುಡ್ಡಿಗೇನು ಚಿಂತೆ ಇಲ್ಲ, ಸ್ಕೂಲ್ ಎಲ್ಲಿದೆ ಅಂತ ಅಷ್ಟೇ. ಅದು ಬಿಟ್ಟರೆ ದುಡ್ಡಿಗೇನು ತೊಂದರೆ ಇಲ್ಲ.
ಸರಿ ಸರಿ ಪಾಪ, ಊಟ ಮಾಡಿ. ಎಲ್ಲರೂ ಹಿಂಗೆ ಮಾತಾಡ್ತಾ ಕೂತ್ರೆ ಟೈಮ್ ಹೊರಟೋಗ್ಬಿಡುತ್ತೆ. ಊಟ ಎಲ್ಲ ತಣ್ಣಗಾಯ್ತು, ಊಟ ಮಾಡಿ, ಆಮೇಲೆ ಮಾತಾಡೋದಿದ್ದೇ ಇರುತ್ತೆ.
ಏನು ಮಾಡ್ತಿದ್ಯಾ ಮೀರಾ? ಬಾ ಶಶಿ, ಪಾತ್ರೆ ತೊಳೆಯೋಕ್ಕಾಗ್ತಿದ್ದೆ. ಏನು ಪಾತ್ರೆ ತೊಳೆಯೋಕ್ಕಾಗ್ತಿದ್ದ? ಅದೇಂತ್ರಲ್ಲ ಆಗ್ತಿದ್ದೆ? ಅಯ್ಯೋ ಅದಾ, ಒಳಗಡೆ ಡಿಶ್ ವಾಷರ್ ಇದೆ, ಅದ್ರೊಳಗೆ ಹಾಕ್ತಿದ್ದೆ. ಓ, ಪಾತ್ರೆನೂ ಕೈಯಾಗ ತೊಳಿಯಲ್ವಾ? ಅದಕ್ಕೂ ಮಿಷಿನೇನಾ? ಅಯ್ಯೋ ಶಶಿ, ಇಲ್ಲ ಅದಕ್ಕೆಲ್ಲ ಟೈಮ್ ಎಲ್ಲ ಐತೇಳು. ಈಗ ನನ್ನ ಕೆಲಸಗಳಲ್ಲಿ ಇದೆಲ್ಲ ಇರೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಹಾಗಾಗಿ ಅವೆಲ್ಲ ಬಳಸಲೇಬೇಕು. ನೀವು ಸಿಟಿಯವರು ಹಿಂಗೆ ಒಂದೊಂದಕ್ಕೂ ಮಿಷಿನ್ ಮಡಿಕೊಬಿಟ್ರೆ ಮೈಯಾಡ್ಸ್ ಕೆಲಸ ಮಾಡೋದು ಯಾವಾಗ ಮೀರಾ? ಏನು ಮಾಡೋದು ಶಶಿ, ಆಫೀಸ್ ಕೆಲಸ, ಮನೆ ಕೆಲಸ, ಟೈಮ್ ಸಾಕೇ ಆಗಲ್ವಲ್ಲ. ಅಂತೂ ಅಡುಗೆ ಮಾತ್ರ ಚೆನ್ನಾಗಿ ಮಾಡಿದೆ ಮೀರಾ. ಹೌದಾ, ನಿಂಗೆ ತುಂಬ ಇಷ್ಟ ಆಯ್ತಾ? ನಂದೇನಿದೆ, ಆರ್ಡ್ರ್ ಮಾಡೋರೆಲ್ಲ ಬರುತ್ತೆ, ಮೊಬೈಲ್ ನೋಡ್ಕೊಂಡು ಪಟ ಪಟ ಮಾಡಿಬಿಟ್ರಾಯ್ತು ಅಷ್ಟೇ. ಈಗೇನು ಯಾರು ಬೇಕಾದ್ರೂ ಮಾಡ್ಬೋದು.
ಆ ಮೊಬೈಲ್ ಒತ್ತುತ್ತಿದ್ದಂಗೆ ಏನು ಬೇಕು ಎಲ್ಲ ಐಟಮು ಅದರಲ್ಲೇ ತರ್ಸ್ಕೊತಾರೆ. ಹಂಗೂ ಸಾಕಾಗಿಲ್ಲ ಅಂದರೆ ಊಟನೂ ಅದರಲ್ಲೇ ತರ್ಸ್ಕೊಬಿಡ್ತಾರೆ. ಆದರೂ ಜನ ಈಟೊಂದು ಬದಲಾಗ್ಬಿಟ್ಟವ್ರು ನೋಡು. ಎಲ್ಲ ಟೆಕ್ನಾಲಜಿ ಶಶಿ, ಸಿಟಿ ಲೈಫೇ ಹಂಗಾಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ಗಂಡ ಒಬ್ಬನೇ ದುಡ್ದು ಹೆಂಡ್ತಿ ಮನೇಲಿ ಮಾಡಿಕೊಂಡು ಮಾಡೋ ಕಾಲ ಹೋಯ್ತು. ಈ ಗಂಡ ಹೆಂಡ್ತಿ ಇಬ್ಬರು ದುಡಿದ್ರೇ ಕಾಲ. ಅಂಥದ್ರಲ್ಲಿ ಆಚೆನೂ ಮಾಡಿ ಮನೆಗೂ ಬಂದು ಮಾಡಬೇಕು ಅಂದರೆ ಎಲ್ಲಾಗುತ್ತೆ ಹೇಳು? ನಮಗೂ ಸಾಕಾಗುತ್ತೆ, ಟೈಮು ಸಾಕಾಗಲ್ಲ. ಅದಕ್ಕೆ ಈ ಥರ ಆ್ಯಪ್ಗಳು ಯೂಸ್ ಮಾಡ್ಕೊತೀವಿ. ಏನು ಬೇಕೋ ಈಗ ಮಾರ್ಕೆಟ್ಗೆ ಹೋಗಿ ಅಲ್ಲೇನು ಸಿಗುತ್ತೋ ಇಲ್ಲೇನು ಸಿಗುತ್ತೋ ಅಂತ ನೋಡ್ಕೊಂಡು ಕುತ್ಕೊಳ್ಳೋ ಬದಲು ಎಲ್ಲ ಮೊಬೈಲ್ನಲ್ಲೇ ಸಿಗುತ್ತೆ, ತರ್ಸ್ಕೋತೀವಿ. ಅಡುಗೆ ಬರಲಿಲ್ವಾ ಅದು ಮೊಬೈಲಲ್ಲೇ ತೋರಿಸ್ತಾರೆ, ನೋಡ್ಕೊಂಡು ಮಾಡ್ಕೊತೀವಿ. ಎಂಥ ಅಡುಗೆ ಬೇಕು ಎಲ್ಲ ಅದರಲ್ಲೇ ರೆಡಿ. ಏನೋಪ್ಪ, ನಮಗಂತೂ ಈ ಪ್ಯಾಟೆಯವ್ರ ಕತೆನೇ ಗೊತ್ತಾಗಿಲ್ಲ. ಎಲ್ಲದಕ್ಕೂ ಮೊಬೈಲು, ಮೊಬೈಲ್ ತುದಿ ಬೆಳ್ಳು. ಕೂತಿ ಜಾಗದಲ್ಲಿ ಕೆಲಸ ಮಾಡ್ತೀರಾ, ಈ ಮೊಬೈಲ್ ಇಟ್ಕೊಂಡೆ ಬೇಕಾದ ಸಾಮಾನು ತರ್ಸ್ಕೊತೀರಾ, ತಿರ್ಗಾ ಸಾಕಾಗ್ದಾಯ್ತು ಊಟನೂ ಅದರೊಳಗೆ ತರ್ಸ್ಕೊಬಿಡ್ತೀರಾ, ಎಲ್ಲ ಬೆಳ್ಳು ತುದಿಯಾಗೆ ಮಾಡ್ಕೊಬಿಡ್ತೀರಾ. ನಾವು ಹಂಗಲ್ಲ, ಹಳ್ಳಿ ಜನ ಒತ್ತರ 5 ಗಂಟೆಗೆ ಎದ್ದು ಸಗಣಿ ಕಲಸಿ ಬಾಕ್ಲು ಸಾರಿಸಿ ರಂಗೋಲಿ ಇಕ್ಬಿಡ್ತೀವಿ. ಆಮೇಲೆ ಇಡೀ ಮನೆಯ ಬಕ್ಕೊಂಡು ಬರ್ಬರ ಅಂತ ತೋರ್ಸ್ಕೊಬಂದು ಅಚ್ಚುಕಟ್ಟಾಗಿ ಬೀತ್ ಪಾತ್ರೆ ಎಲ್ಲ ಗಸಗಸ ಅಂತ ಸೋಪಿನ ಪುಡಿ ಬೂದಿ ಹಾಯ್ಕೊಂಡು ಉಜ್ಜ ಅಂದರೆ ಪಳಪಳ ಅನ್ನೋ ಉಜ್ತೀವಿ. ಇನ್ನು ಕೈ ತೋಟ ಮನೆ ಹಿಂದೆಲ್ಲೋ ಮುಂದೆಲ್ಲೋ ಮಾಡ್ಕೊಂಡಿರ್ತೀವಿ. ಅಲ್ಲೇ ಬೆಳೆದ ಸೊಪ್ಪು ತರಕಾರಿ ಹೂವು ತಕೊಂಡು ಮನೆಗೆ ಮಾಡ್ಕೊಂಡು ನಮ್ಮ ಊಟ ನಾವು ಮಾಡ್ಕೊಂಡು ತಿನ್ಕೊಂಡು ಅಚ್ಚುಕಟ್ಟಾಗಿರ್ತೀವಿ. ಪ್ಯಾಟೆಯವರು ಹಿಂಗೆಲ್ಲ ಅದಕ್ಕೂ ಮಿಷಿನು, ಕೂತಿದ್ದ ಜಾಗ ಬಿಟ್ಟು ಅಲ್ಕಾಡಲ್ಲ, ಹಿಂಗೆ ಮಾಡ್ಕೊಂಡೆ ಈಗ ಏನೇನೋ ಕಾಯಿಲೆಗಳು ಅಂತ ನೋಡಿದ್ರೆ ಭಯ ಆಯ್ತದೆ. ನೀವು ಹಿಂಗಾದರೆ ಮೈಯರ್ಸಿ ಮೈ ಹಗುರವಾಗಿ ಇಟ್ಕೊಳ್ಳೋದು ಯಾವಾಗ? ಏನೋ ಒಂದೊಂದ್ಸರಿ ನೀನು ಹೇಳ್ದಂಗೆ ಭಯನೂ ಆಗುತ್ತೆ ಶಶಿ. ಈ TV ನೋಡ್ತಾರೆ ಇತ್ತೀಚೆಗಂತೂ ಹಾರ್ಟ್ ಅಟ್ಯಾಕು ಅದು ಇದು ಅಂತ. ಎಕ್ಸಸೈಸ್ ಮಾಡೋರು ಕಷ್ಟ, ಮಾಡದೇ ಇದ್ರೂ ಕಷ್ಟ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವ ಫುಡ್ ತಿನ್ನಬೇಕು ಯಾವ್ದು ಬಿಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಏನಿಲ್ಲ ಮೀರಾ, ಈ ಆಚೆಯಿಂದೆಲ್ಲೋ ಯಾವುದೋ ದೇಶದಲ್ಲಿ ಇದ್ದಿದ್ದು ಪಿಜ್ಜಾ ಬರ್ಗರ್ನ ತಂದು ಇಲ್ಲಿ ಹಾಯ್ಕೊಂಡು ಆ ಊಟಕ್ಕೂ ನಮ್ಮ ವಾತಾವರಣಕ್ಕೂ ಒಗ್ಗಲ್ಲ ಅಂದಮೇಲೂ ನಾವುಗಳು ಅದನ್ನೇ ಇಷ್ಟಪಟ್ಟು ಇಷ್ಟಪಟ್ಟು ತಿಂದು ಹಿಂಗೆ ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ನಮ್ಮ ಊಟ ಏನದೋ, ನಮ್ಮ ನೆಲಕ್ಕೆ ಏನು ಹೋಗ್ತದೋ ಅದನ್ನು ತಿಂದು ಮೈ ಬಗ್ಸಿ ಕೆಲಸ ಮಾಡಿ ಗಟ್ಮುಟ್ಟಿಯಾಗಿ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದಾಗ್ಬಿಟ್ಟೈತೆ. ನೀನು ಹೇಳೋದು ನಿಜ ಶಶಿ. ನಾವು ಬೇರೆಯವ್ರ ಸಂಸ್ಕೃತಿನೆಲ್ಲ ನಮ್ಮ ಆಚರಣೆಗೆ ತಂದ್ಕೊಂಡು ನಮ್ಮ ಆಚರಣೆನ ಗಾಳಿಗೆ ತೂರ್ಬಿಟ್ಟು ಈಗೇನಾಯ್ತಪ್ಪ ಯಾಕೆ ಹಿಂಗಾಯ್ತು ಅನ್ನೋಂಗೆ ಆಗೋಗೈತೆ. ಅದಕ್ಕೆ ಮೀರಾ, ನಾನು ಹೇಳೋದು ಕೇಳು. ನೀನು ವಾರ ಎಲ್ಲ ಕೆಲಸ ಮಾಡ್ತೀಯ ದಿಟ, ಹಂಗಂತ ಮಿಷಿನ್ ಬಳಸ್ಬೇಡ, ಕೆಲಸದವ್ರಿಗೆ ಬೇಡ ಅಂತಿಲ್ಲ. ಆದಷ್ಟು ಮೈ ಬಗ್ಸ್ ಕೆಲಸ ಮಾಡೋವಂಥದ್ದು ಏನಾದ್ರು ಇದ್ದರೆ ಮನೇಲಿ ಅದನ್ನು ಮಾಡು. ಅದಕ್ಕೂ ಸೋಂಬೇರಿ ಬಿದ್ದು ಮೊಬೈಲು ಮಿಷಿನು ಅಂತ ಹಿಡ್ಕೊಳಕ್ಕೆ ಹೋಗ್ಬೇಡ. ನಮ್ಮ ಆರೋಗ್ಯ ನಮ್ಮ ಕೈಲೇ ಅಲ್ವೇ?